ವ್ಯಸನ ಮುಕ್ತ ದಿನಾಚರಣೆ August ಒಂದರಂದು ಮಣಿಪ್ರಹ ಡಾಕ್ಟರ್ ಯಾರು ಮಹಾಂತ ಶಿವಯೋಗಿಗಳ ಜನ್ಮದಿನದ ಪ್ರಯುಕ್ತ ಈ ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಸುಮಾರು ಸ್ವಾಮೀಜಿಗಳನ್ನ ತಾವು ಕೇಳಿದ್ದೀರಾ, ತಮ್ಮೂರಲ್ಲಿ ಕೂಡ ಬೇರೆ ಊರಲ್ಲಿ ಕೂಡ ಅವರವರ ಜನ್ಮ ದಿನಾಚರಣೆಯನ್ನ ಅಡ್ಡ ಪಲ್ಲಕ್ಕಿ ಉತ್ಸವ ಮಾಡುವುದರ ಮೂಲಕ, ಡೊಳ್ಳು ಬಾರಿಸುವುದರ ಮೂಲಕ ಒಂದು ಜಾತ್ರೆಯ ರೀತಿಯಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ತಾವೆಲ್ಲ ಕಂಡಿದ್ದೀರ. ಬಟ್ ವಿಶೇಷ ಏನಪ್ಪಾ ಅಂದ್ರೆ, ಈ ಒಂದು ಮಹಂತ ಶಿವಯೋಗಿಗಳು ವ್ಯಸನ ಮುಕ್ತ ದಿನಾಚರಣೆಯನ್ನ ಆಚರಣೆಯೊಂದಿಗೆ ನನ್ನ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡಿ ಅಂತ ಹೇಳಿ, ಹೇಗೆ ಜವಾಹರ್ಲಾಲ್ ನೆಹರು ಅವರು ತಮ್ಮ ದಿನಾಚರಣೆಯನ್ನ ಮಕ್ಕಳ ದಿನಾಚರಣೆಯನ್ನೇ ಮಾಡಿದ್ರು, ಹಾಗೆ ಇವರ ದಿನಾಚರಣೆಯ ಪ್ರಯುಕ್ತ ನಾವು ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ವ್ಯಸನ ಮುಕ್ತ ದಿನಾಚರಣೆಯನ್ನ ಮಾಡ್ತಾ ಇದೀವಿ. ಒಳ್ಳೆ ಟಾಪಿಕ್ ಇದೆ. ಯಾಕೆ ಅವರ ದಿನಾಚರಣೆ ಅಂದ್ರೆ ಈ ವ್ಯಸನ ಮುಕ್ತ ದಿನಾಚರಣೆ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಹಿಂದೆ ಅವರ ಒಂದು ಇತಿಹಾಸ ಇದೆ. ಈ ಚಟಗಳನ್ನ ಬಿಡಿಸುವುದಕ್ಕೆ ತಮ್ಮ ಜೀವನವನ್ನೇ ಸವಿಸಿದ್ದಾರೆ. ಹಾಗಾಗಿ ಆ ಒಂದು ಉದ್ದೇಶಕ್ಕಾಗಿ ಅವರ ಜನ್ಮದಿನದಂದು ಅಂದ್ರೆ August ಒಂದು ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯನ್ನ ಮಾಡಲು ತಿಳಿಸಿದ್ದಾರೆ. ಪ್ರಮುಖವಾಗಿ ಏನೇನದಾವ ಅಂತ ನೋಡ್ತಾ ಹೋಗೋಣ. ಮಹಂತ ಸ್ವಾಮಿಗಳು ಎಲ್ಲಪ್ಪ ಅಂದ್ರೆ ಇಳಕಲ್ಲಿನ ಮಹಂತ ಶಿವಯೋಗಿ ಅಂತ ಹೇಳ್ತಾರೆ. ಜೊತೆಗೆ ಇವರು ಜಮಖಂಡಿಯವರು ಕೂಡ. ಜಮಖಂಡಿ ಒಳಗೆ ಒಂದು ಚಿತ್ರಿಗಿ ಅಂತ ಗ್ರಾಮ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥವ್ರು. ನೋಡೋಣ ಇವರು ಒಂದೊಂದೊಂದೊಂದು ಏನದ ಅಂತೇಳಿ. ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮದಿನವನ್ನ ಕರ್ನಾಟಕದಲ್ಲಿ ಏನ್ ಮಾಡ್ತಾ ಇದೀವಿ? ವ್ಯಸನ ಮುಕ್ತ ದಿನಾಚರಣೆಗೆ ಆಚರಣೆ ಮಾಡಲಾಗುತ್ತದೆ ಅಂತಕ್ಕಂಥದ್ದಿದೆ. ಜೊತೆಗೆ August ಒಂದರಂದು ನಡೆಯುವ ಈ ವ್ಯಸನ ಮುಕ್ತ ದಿನಾಚರಣೆಯನ್ನ ಮಾಡ್ತಾ ಇದೀವಿ. August ಒಂದರಂದು ಕಾಶಿಯಲ್ಲಿ ಸಂಸ್ಕೃತ, ಹಿಂದಿ, ಯೋಗ, ಶಾಸ್ತ್ರೀಯ ಸಂಗೀತದಲ್ಲಿ ವಿಶೇಷ ಪರಿಣಿತಿಯನ್ನ ಸಾಧಿಸಿರ್ತಕ್ಕಂತಹ ಶಿವಯೋಗಿಗಳು. ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಭೀಕರವಾದಂತಹ ಬರಗಾಲ ಬಂದಾಗ ಅವರು ಏನ್ ಮಾಡ್ತಾರೆ, ಕಾಶಿಯಿಂದ ಅಲ್ಲಿಗೆ ಬಂದು ನೂರಾರು ಗ್ರಾಮಗಳಲ್ಲಿ ಏನು ಬರಗಾಲದಿಂದ ತುತ್ತಾಗಿರ್ತಕ್ಕಂಥ ಗ್ರಾಮಗಳಿದ್ವಲ್ಲ, ಆ ಗ್ರಾಮದ ಎಲ್ಲಾ ಜನರಿಗೂ ಗಂಜಿ ಕೇಂದ್ರಗಳನ್ನ ನಿರ್ಮಾಣ ಮಾಡ್ತಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಗಂಜಿ ಅಂದ್ರೆ ಏನು? ಯಾರಿಗೆ ಊಟ ಸೇರಲ್ವೋ ಅವ್ರಿಗೆ ಗಂಜಿ ಹಾಕ್ತಾರೆ. ಅಂತಹ ಒಂದು ಬರಗಾಲದ ಪರಿಸ್ಥಿತಿಯಲ್ಲಿ ಆ ಊರಿನ ಎಲ್ಲ ಗ್ರಾಮದ ಜನರಿಗೆ ಒಂದು ತುತ್ತು ಅನ್ನ ಸಿಗದ ಸಮಯದಲ್ಲಿ ಇವರು ಏನ್ ಮಾಡಿದಾರಪ್ಪ ಅಂದ್ರೆ ಅವರಿಗೆ ಗಂಜಿ ಕೇಂದ್ರಗಳನ್ನು ನಿರ್ಮಾಣ ಮಾಡಿ ಗಂಜಿಯ ರೂಪದಲ್ಲಿ ಆಹಾರದ ಪೂರೈಕೆಯನ್ನು ಮಾಡಿರ್ತಕ್ಕಂತಹ ಸ್ವಾಮೀಜಿಗಳು. ಜೊತೆಗೆ ಗೋಶಾಲೆಗಳನ್ನು ಕೂಡ ಆರಂಭ ಮಾಡ್ತಾರೆ. ನೋಡಿ, ಅಂತ ಬರಗಾಲದಲ್ಲಿ ಜನಗಳಿಗೆ ತಿನ್ನೋದಕ್ಕೆ ಏನಿಲ್ಲ ಅಂದ್ರೆ ಪ್ರಾಣಿಗಳನ್ನ ಏನ್ ಮಾಡ್ತಾರೆ ಆ ಬರಗಾಲದಾಗಪ್ಪ ಅಂದ್ರೆ ಕುಣಿಕಿ ಬಿಚ್ಚಿ ಬಿಟ್ಟು ಬಿಡ್ತಾರೆ, ಎಲ್ಲೋ ಬದುಕು ಹೋಗು ಅಂತೇಳಿ. ಈಗ ಬೇರೆ ದನಗಳನ್ನು ತಂದು ನಿಮ್ಮ ಮನ್ಯಾಗ ಕಟ್ತೀರಿ, ಯಾಕಂದ್ರೆ ಮೇವಿನ ಸಹಕಾರ ಅದು ನಿಮಗ ಸಾಕ್ತೀನಿ ಅನ್ನೋ ಒಂದು ಆ ಏನಂದ್ರೆ ಶಕ್ತಿ ಅದು ನಿಮ್ಮ ಮಧ್ಯೆ. ಆ ಬರಗಾಲ ಸುಮಾರು ನಾನು ಹುಟ್ಟಿದಾಗ ಬಂದಂತ ಬರಗಾಲ ಅಂದ್ರೆ ನೈನ್ಟೀನ್ ಸೆವೆಂಟಿ ಫೈವ್. ನನಗ ಇದು ಬಹಳ ಅಂದ್ರೆ ಬಹಳ ಲಿಂಕ್ ಅದು. ನೋಡಿ, ನಾನು ಹುಟ್ಟಿದ ತಕ್ಷಣ ಬರಗಾಲ ಹೋಯ್ತು ಅನ್ಬೋದು, ಬರಗಾಲ ಬಿದ್ದಾಗ ನಾನು ಹುಟ್ಟಿನ ಅಂತ ಅನ್ಬೋದು. ವಿಚಾರ ಮಾಡಿ ನೀವು, ನೈನ್ಟೀನ್ ಸೆವೆಂಟಿ ಫೈವ್ ದಾಗ ಸೆವೆಂಟಿ ಫೋರ್ ಸೆವೆಂಟಿ ಫೈವ್ ದಾಗ ಬಿದ್ದಂತ ಬರಗಾಲದಲ್ಲಿ ಜನರಿಗೆ ಕುಡಿಯಲು ನೀರಿಲ್ಲ, ಆಹಾರವಿಲ್ಲ ಅಂತಾದಾಗ ಆ ಜನರು ತಮ್ಮ ದನಗಳಿಗೆ ಏನು ಮಾಡ್ಯಾರು? ಹಾಗಾಗಿ ಕುಣಿಕೆಯನ್ನ ಬಿಚ್ಚಿ ಬಿಟ್ಟಂತ ದನಗಳಿಗೆ, ಮನುಷ್ಯರಿಗೆ ಗಂಜಿ ಕೇಂದ್ರ ತರದಂತವರು ಗೋಶಾಲೆಗಳನ್ನು ನಿರ್ಮಾಣ ಮಾಡಿ ಅವರು ಏನ್ ಕೊಟ್ಟಾರೆ? ಮೇವು ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಉದಾಹರಣೆಗಳದಾವ. ಇಂತಹ ಸ್ವಾಮೀಜಿಗಳು ಸಿಗೋದು ಅಪರೂಪ. ಹಾಗಾಗಿ ಅವರ ದಿನಾಚರಣೆ ಎಂದು ವ್ಯಸನ ಮುಕ್ತ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ನಾವೆಲ್ಲರೂ ಧನ್ಯರು. ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಯಾಕೆ ಇಲ್ಲಿವರೆಗೆ ಮಾಡಲಿಲ್ಲ ಸರ್? ಈ ಸರ್ಕಾರ ಬಂದ ಮೇಲೆ ಈ ದಿನಾಚರಣೆಯನ್ನ ಆ ದಿನಾಚರಣೆಯಾಗಿ ಮಾಡ್ರಿ ಅಂತ ಆದೇಶ ಮಾಡಿದರೆ ಅದಕ್ಕೆ ಮಾಡಕತ್ತೀವಿ. ಬಟ್ ಅದರ ಪ್ರಯೋಜನ ಏನಾಗಬೇಕು? ಒಳ್ಳೇದಾಗ್ಬೇಕು ನಮಗೆ, ನಿಮಗೆ ಒಳ್ಳೇದಾಗ್ಬೇಕು. ನೆಕ್ಸ್ಟ್ ಏನಂದ್ ನೋಡಿ, ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಚಿತ್ತರಿಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಹತ್ತೊಂಬತ್ತನೇ ಮಠಾಧಿಕಾರಿ ಆಗ್ತಾರೆ ಅವರು, ಹತ್ತೊಂಬತ್ತನೇ ಪೀಠಾಧಿಕಾರಿ. ನಂತರ ಎರಡ್ ಸಾವಿರದ ಹದಿನೆಂಟರವರೆಗೆ ಅಖಂಡ ನಲವತ್ತೆಂಟು ವರ್ಷಗಳ ಕಾಲ ಅವರ ಸಾಧನೆ ಏನಾಗ್ಯದ, ಬಹಳ ಅಪಾರವಾಗಿರ್ತಕ್ಕಂಥ ಸಾಧನೆಯನ್ನು ಕಾಣ್ತಾ ಇದ್ದೀವಿ. ಜೊತೆಗೆ ದುರ್ವ್ಯಸನಗಳು ಹಾಗೂ ದುಶ್ಚಟಗಳ ಬಗ್ಗೆ ಈಗಾಗಲೇ ಸರ್ ಹೇಳಿದ್ರು, ವ್ಯಸನಗಳಂದ್ರೇನು, ಚಟಗಳಂದ್ರೆ ಏನು ಅಂತೇಳಿ. ಇಲ್ಲಿ ಕೂಡ ಹಾಗೆ ನೋಡಿ, ದುರ್ವ್ಯಸನಗಳು ದುಶ್ಚಟಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವನ್ನ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ನಮ್ಮ ಶಾಲೆ ಇದೆ, ಶಾಲೆಯಲ್ಲಿ ಮಕ್ಕಳಿಗೆ ಹೇಳ್ತೀವಿ, ಊರಾಗ ಹೋಗಿ ಹೇಳಕ್ ಹೋಗಿ ಹುಡುಗರು ಏನಂತಾರೆ, ಹೋಗು ಶಾನೆ ಹೋಗು, ನೀ ಕುಡಿಯಲ್ಲ ಅನ್ನೋದಕ್ಕೆ ಹೇಳಕ್ ಬಂದೆ ಏನಂತಾರ ಅವ್ರು. ಅಂತಾರೆ ಇಲ್ಲ. ಅಂತ ಗ್ರಾಮಸ್ಥರ ವಿರೋಧ ಹಾಕೊಂಡು ಇವ್ರು ಹೇಳ್ತಕ್ಕಂಥವ್ರು. ಗ್ರಾಮದೊಳಗೆ ಎಷ್ಟೋ ಜನ ಇರ್ತಾರೆ, ಈ ಬುದ್ಧಿ ಹೇಳಕ್ ಹೋದ್ರೆ ಬುದ್ಧಿ ಅಂತಾರೆ. ಹಂಗಂದ್ರೆ ಏನ್ ಗೊತ್ತದ್ರೆ, ಬುದ್ಧಿ ಹೇಳೋಕ್ ಹೋದ್ರೆ ಬುದ್ಧಿ ಅಂತಾರಂದ್ರೇನು ಜಗಳಕ್ಕೆ ಬರ್ತಾರೆ. ಅಂತವ್ರ ಜೊತೆಗೆ ಇವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಅವರ ಮನಸ್ಸನ್ನ ಪರಿವರ್ತಿಸಿ ಜನರಲ್ಲಿರ್ತಕ್ಕಂಥ ದುಶ್ಚಟಗಳನ್ನೇ ತಮ್ಮ ಜೋಳಿಗೆಯಲ್ಲಿ ಭಿಕ್ಷೆಯ ರೂಪದಾಗ ಹಾಕಿದುಕೊಂಡಂತ ಸ್ವಾಮಿಗಳು. ಹೆಂಗ್ ಹಾಕೊಂಡ್ರು ಸರ್? ಹೆಂಗ್ ಹಾಕೊಂಡ್ರು ಹೇಳ್ರಿ ನೋಡಿ, ಏನಾತನವ ಅವರ ಮನಸ್ಸನ್ನ ಪರಿವರ್ತಿಸಿ ಜನರಲ್ಲಿರ್ತಕ್ಕಂಥ ದುಶ್ಚಟಗಳನ್ನ ಅವ್ರ ಜೋಳಿಗೆಗೆ ಹಾಕೊಂಡ್ರಂತೆ. ಉದಾಹರಣೆಗೆ ಗುಟ್ಕಾ ತಿಂತಾನೆ, ಗುಟ್ಕಾ ಚೀಟ್ ಕಸರೋದದ, ಜೋಳಿಗೆ ಹಾಕೊಳ್ಳೋದದ, ಹೋಗಿ ಮಾರ್ಕೊಳ್ಳೋದನ ಸುಡೋದದ. ಕುಡಿತಾರೆ, ಬಾಟ್ಲಿ ಕಸ್ಕೊಳ್ಳೋದದ, ಒಳಗ್ ಹಾಕೋದದ, ಒಯ್ದವನ ಚೆಲ್ಲೋದದ. ಹೀಗೆ ಸುಮಾರು ಜನರ ಒಂದು ದುಶ್ಚಟಗಳನ್ನ, ವ್ಯಸನಗಳನ್ನ ತನ್ನ ಜೋಳಿಗೆಯಲ್ಲಿ ಹಾಕಿಕೊಳ್ಳುವುದರ ಮೂಲಕ ಇಡೀ ಗ್ರಾಮಗಳನ್ನೇ ಪರಿವರ್ತನೆ ಮಾಡಿರ್ತಕ್ಕಂಥ ಮಹಾಶಿವಯೋಗಿಗಳು. ಜೊತೆಗೆ ನೋಡಿ, ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದವರು ಯಾರು? Doctor ಮಹಾಂತ ಶಿವಯೋಗಿಗಳು. ಬಾಗಲಕೋಟೆಯ ಜಮಖಂಡಿ ತಾಲೂಕಿನಲ್ಲಿ ಬರ್ತಕ್ಕಂಥ ಹಿಪ್ಪರಗಿ ಗ್ರಾಮದೊಳಗೆ August ಒಂದರಂದು ನೈನ್ಟೀನ್ ತರ್ಟಿ ಹತ್ತೊಂಬತ್ ನೂರ ಮೂವತ್ತರಲ್ಲಿ ಜನ್ಮ ತಾತಾರೆ. ಅವರು ತಮ್ಮ ಹತ್ತನೇ ವಯಸ್ಸಿಗೆನೆ ಸೌದಿಗೆ ಅಂತ, ಸೌದಿ ಅನ್ನೋ ಊರು ಗೊತ್ತದ, ಆ ಸೌದಿಗೆ ವಿರಕ್ತ ಮಠದ ಕಿರಿಯ ಸ್ವಾಮೀಜಿಗಳಾದವರು ಹತ್ತನೇ ವಯಸ್ಸಿನಾಗೆ. ನಿಮಗೆಲ್ಲ ವಯಸ್ಸೆಷ್ಟು ಈಗ? ಯಾರು ಒಬ್ಬರ ಸ್ವಾಮೀಜಿ ಆಗ್ತೀರಣ? ಸಾಧ್ಯನೇ ಇಲ್ಲ. ಜೊತೆಗೆ ಹಲವು ಸಮಾಜಮುಖಿ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ ಅವರು. ಸಮಾಜಮುಖಿ ಕಾರ್ಯಗಳೇನು? ಅಲ್ಲಿ ಹಿಂದೆ ಕೂತ ಹಿಂದೆ ಕೂತ ನೋಡಿ, ಸಮಾಜಮುಖಿ ಕಾರ್ಯಗಳೇನಿದಾವಪ್ಪ ಅಂದ್ರೆ ನಿರಂತರ ಅನ್ನದಾಸೋಹ ಮಾಡಿದ್ರು. ಕೇವಲ ಬರಗಾಲದಲ್ಲಿ ಮಾತ್ರ ಅಲ್ಲ, ನಿರಂತರ ಮುಂದುವರಿಸಿದರು. ಜೊತೆಗೆ ವಚನ ಮಾಂಗಲ್ಯವನ್ನ ಮಾಡಿದರು. ದೇವದಾಸಿ ವಿಮೋಚನಾ ಸಂಸ್ಥೆಯನ್ನ ತೆಗೆದರು. ದೇವದಾಸಿಯರ ಮಕ್ಕಳಿಗೆ ಟ್ರಸ್ಟ್ ಸ್ಥಾಪನೆಯನ್ನು ಮಾಡಿದರು. ನಿರುದ್ಯೋಗಿಗಳಿಗೆ ಮತ್ತು ವಿಧವೆಯರಿಗೆ ಕಾಯಕ ಸಂಜೀವಿನಿ ವ್ಯವಸ್ಥೆಯನ್ನ ಮಾಡಿದರು. ಎಷ್ಟೋ ಜನಕ್ಕೆ ಉದ್ಯೋಗ ಇರಲಿಲ್ಲ, ಅವರಿಗೆ ಉದ್ಯೋಗ ಹುಡುಕ್ತಕ್ಕಂಥ ಕೆಲಸ ಮಾಡಿದ್ರು. ವಿಧವೆಯರಿಗೆ ಕಾಯಕ ಸಂಜೀವಿನಿ ಸಂಸ್ಥೆಯ ಮೂಲಕ ಕೆಲಸ ಕೊಟ್ಟರು. ನಿಸರ್ಗ ಚಿಕಿತ್ಸೆಯನ್ನ ಮಾಡಿದ್ರು. ನಿಸರ್ಗ ಚಿಕಿತ್ಸೆ ಗೊತ್ತದೆ. ನೆಕ್ಸ್ಟ್ ಯೋಗ ಕೇಂದ್ರ ಸ್ಥಾಪನೆ ಮಾಡಿದ್ರೆ ಶಾಖಾ ಮಠಗಳಿಗೆ, ಅದು ವಿಶೇಷವಾಗಿ ಎಸ್ ಸಿ ಎಸ್ ಟಿ ಜನಗಳಿಗೆ ನೋಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಯುವಕರಿಗೆ ಧರ್ಮ ಸಂಸ್ಕಾರ ನೀಡಿ ಪಟ್ಟಾಭಿಷೇಕವನ್ನ ಮಾಡಿರ್ತಕ್ಕಂಥ ಉದಾಹರಣೆ ಕೂಡ ಅದೆ. ಅವರಿಗೂ ಕೂಡ ಮಾಡಿದ್ರೆ ಎಸ್ ಸಿ ಎಸ್ ಟಿ ಅಂತ ಏನ್ ಹೇಳ್ತೇವಲ್ಲ, ಅವರಿಗೂ ಕೂಡ ಇವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಮೇಲ್ವರ್ಗದಲ್ಲಿ ತರಬೇಕು ಅಂತಕ್ಕಂಥ ಕಳಕಳಿಯಿಂದ ಕಾಳಜಿಯ ಪೂರ್ವಕವಾಗಿ ಅವರನ್ನ ಏಳಿಗೆಯನ್ನ ಕಾಣ್ತಕ್ಕಂಥ ಸ್ವಾಮೀಜಿಗಳಲ್ಲಿ ಇವರು ಒಬ್ರು ಅಂತಕ್ಕಂಥ ನಾವು ಕಾಣ್ತೀವಿ. ಇನ್ನ ಮಹಿಳಾ ಸಾಧಕಿಯರಿಗೆ ಜಂಗಮ ದೀಕ್ಷೆಯನ್ನು ನೀಡಿ ಮಠಾಧಿಕಾರಿಯನ್ನಾಗಿ ಮಾಡಿರ್ತಕ್ಕಂಥ ಉದಾಹರಣೆಗಳದಾವ. ಮಠದ ನೂರಾರು ಎಕರೆ ಭೂಮಿಯನ್ನ ಆ ಜನಗಳಿಗೆ ಖರೀದಿ ರೂಪದಲ್ಲೆಲ್ಲ ಮಾರ್ಕೊಂಡು ತಿನ್ನಾಕ್ ಕೊಟ್ರು. ಅರ್ಥ ಆಯ್ತಾ? ಇಲ್ಲ ಗೊತ್ತಾಗಲ್ಲ ಹಂಗಾಗುದು, ಮಾರ್ಕೊಳಕ್ ಕೊಟ್ಟಿಲ್ಲ ಹೊಲ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಹಂಗ ಮಠದ ಒಂದು ಹೊಲಗಳನ್ನ ಆ ಗ್ರಾಮದ ಜನರಿಗೆ ಮಾರಿಕೊಳ್ಳಲು, ಕೃಷಿ ಮಾಡಿಕೊಳ್ಳಲು, ಬದುಕೊಳ್ಳಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಸಮಾಜಮುಖಿ ಕಾರ್ಯಗಳನ್ನು ಕೂಡ. ನೆಕ್ಸ್ಟ್ ನೋಡಿ ಬಂತವರಲ್ಲಿ ಪ್ರಮುಖವಾಗಿ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಯವರು ಏನ್ ಮಾಡಿದಪ್ಪ ಅಂದ್ರೆ ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಕೈಗೊಂಡ ಮಹಂತ ಜೋಳಿಗೆ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥದ್ದು. Nineteen seventy five my date of birth. Next ನೋಡಿ, ಕುಡಿತದ ಚಟದಿಂದ ಪರಿಶಿಷ್ಟ ಜಾತಿಯ ಯುವಕನೊಬ್ಬ ಸತ್ತ ಸುದ್ದಿ ಅವರಿಗೆ ಗೊತ್ತಾಯ್ತಂತೆ. ಅವಾಗ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳ್ತಾರೆ. ಜೊತೆಗೆ ಅವರ ಪತಿ ಮತ್ತು ಪತ್ನಿ ಮತ್ತು ಮಕ್ಕಳು ಉಪವಾಸದಿಂದ ದುಃಖಿಸುವುದನ್ನ ಕಾಣ್ತಾರೆ. ಅದಕ್ಕೆ ಅವರು ಪರಿಹಾರವನ್ನು ಕೂಡ ನೀಡ್ತಾರೆ. ಜೊತೆಗೆ ನೋಡಿ, ದುಶ್ಚಟಗಳಿಂದ ಹಾಳಾಗಿರುವನ್ನ ತಿಳ್ಕೊಂಡು ಅಂತಹ ದುಶ್ಚಟಗಳಿಗೆ ಒಳಗಾಗಿರುವನ್ನ ಮುಕ್ತಿಗೊಳಿಸುವ ಏಕೈಕ ಉದ್ದೇಶದಿಂದ ಇವ್ರು ಏನ್ ಮಾಡ್ತಾರೆ, ಮಹಂತ ಜೋಳಿಗೆ ಯೋಜನೆಯನ್ನ ಪ್ರಾರಂಭ ಮಾಡ್ತಾರೆ. ಮಹಂತ ಆ ಜೋಳಿಗೆ ಹೆಸರೇ ಅವ್ರ ಹೆಸರು ಮಹಂತ ಜೋಳಿಗೆ ಅಂತೇಳಿ. ನೆಕ್ಸ್ಟ್ ನೋಡಿ, ಬಟ್ಟೆಯ ಚೀಲದ ಜೋಳಿಗೆ ಹಿಡಿದು, ಚೀಲ ಆಲ್ಮೋಸ್ಟ್ ಅಲ್ಲಿ ಗೊತ್ತದೆ, ಬಟ್ಟೆಯ ಚೀಲ ಇತ್ತು. ಕುಡಿತದ ಚಟದಿಂದ ನಿಧನರಾದ ಆ ಪರಿಶಿಷ್ಟ ಜಾತಿ ಯುವಕನ ಕೇರಿಗೆ ಮೊದಲಿಗೆ ತೆರಳಿದ ಸ್ವಾಮೀಜಿಗಳಲ್ಲಿ ಈ ಮಹಾಂತ ಶಿವಯೋಗಿಗಳು. ಅಲ್ಲಿವರೆಗೆ ಯಾರು ಹೋಗಿರ್ಲಿಲ್ಲಂತೆ, ಎಸ್ ಸಿ ಎಸ್ ಟಿ ಜನರ ಕೇರಿಗೆ ಯಾವ ಸ್ವಾಮೀಜಿಗಳು ಹೋಗಿರ್ಲಿಲ್ಲಂತೆ. ಅದರಲ್ಲಿ ಮೊದಲಿಗೆ ಯಾರಪ್ಪ ಅಂದ್ರೆ ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಅಲ್ಲಿನ ಗುಡಿಸಲು ಮನೆಗಳಿಗೆ ತೆರಳಿ ಮದ್ಯಪಾನ ಆಗಿರ್ಬೋದು, ತಂಬಾಕಾಗಿರ್ಬೋದು, ಎಲ್ಲಾ ರೀತಿಯ ದುಶ್ಚಟಗಳಾಗಿರ್ಬೋದು, ಆ ಜನತೆಗೆ ಮನಮುಟ್ಟುವಂತೆ ಹೇಳಿ ಚಟಗಳನ್ನ ಬಿಡ್ರಪ್ಪ ಅಂತಕ್ಕಂಥ ಮಾತನ್ನ ಹೇಳುವುದರ ಮೂಲಕ ಅವರ ಒಂದು ಮನನ ಪರಿವರ್ತನೆ ಮಾಡತಕ್ಕಂಥದ್ದು ಕೂಡ ನಾವು ಕಾಣ್ತೀವಿ. ದುರ್ವ್ಯಸನಿಗಳು ತಮ್ಮ ಎಲ್ಲಾ ದುಶ್ಚಟಗಳ ವಸ್ತುಗಳನ್ನ ಸ್ವಾಮೀಜಿಯವರ ಜೋಳಿಗೆಗೆ ಹಾಕ್ತಿದ್ರಂತೆ. ನಂತರ ನೋಡಿ, ಇನ್ನೆಂದೂ ನಾವು ಅವುಗಳನ್ನ ಬಳಸುವುದಿಲ್ಲ ಅಂತ ಹೇಳಿ ಪ್ರಮಾಣವನ್ನ ಮಾಡಿ ಅವೆಲ್ಲ ಚಟಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನ ಅವರ ಜೋಳಿಗೆಯಲ್ಲಿ ಹಾಕುವುದರ ಮೂಲಕ ಏನ್ ಮಾಡ್ತಿದ್ರು, ಚಟಗಳನ್ನ ಬಿಟ್ಟು ಬಿಡ್ತಕ್ಕಂತ ಒಂದು ಸನ್ನಿವೇಶವನ್ನ ಆಗ ಕಾಣ್ತಾ ಇದ್ರು.
ಜಾತಿಯಾಗಿರ್ಬೋದು, ಮತ, ಪಂಗಡ, ಧರ್ಮ, ಭಾಷೆ, ದೇಶವೆನ್ನದೆ ಇಡೀ ನಲವತ್ತೆರಡು ವರ್ಷಗಳ ಕಾಲ, ಎಷ್ಟು ವರ್ಷ? ನಲವತ್ತೆರಡು ವರ್ಷಗಳ ಕಾಲ ದೇಶದಲ್ಲಿ ಮಾತ್ರವಲ್ಲದೆ ಇಂಗ್ಲೆಂಡ್ ಕೂಡ ಹೋದಂತವರು ದುಶ್ಚಟಗಳ ವ್ಯಸನವನ್ನು ಬಿಡಿಸೋದಕ್ಕೆ ಇಂಗ್ಲೆಂಡ್ ಸೇರಿದಂತೆ ವಿದೇಶಗಳು ತಮ್ಮ ಮಹಾಂತ ಜೋಳಿಗೆ ಹಿಡಿದು ಜನರಲ್ಲಿನ ದುಶ್ಚಟಗಳಿಗೆ ಭಿಕ್ಷೆ ಬೇಡಿದಂತಹ ಸ್ವಾಮೀಜಿಗಳು. ಲಾಸ್ಟ್ ಲಾಸ್ಟ್ ಏಯ್ ಯಾಕ ಯಾಕ್ರಿ? ನೆಕ್ಸ್ಟ್ ಮಹಾಂತ ಶಿವಯೋಗಿಗಳು ವ್ಯಸನ ಮುಕ್ತ ವ್ಯಕ್ತಿ, ಕುಟುಂಬ, ಸಮಾಜ, ಗ್ರಾಮಗಳ ನಿರ್ಮಾಣ ಮಾಡುವ ಜೊತೆಗೆ ತಮ್ಮ ಜೋಳಿಗೆ ಕರಗಳು ನಾಡಿನ ಪ್ರಖ್ಯಾತ ವೈದ್ಯರನ್ನಾಗಿರಬಹುದು, ಸಮಾಜ ವಿಜ್ಞಾನಿಗಳನ್ನಾಗಿರಬಹುದು, ಸಾಹಿತಿಗಳಾಗಿರ್ಬೋದು, ಸಮಾಜ ಕಲೆಕಲೆಯ ಕವಿಗಳಾಗಿರ್ಬೋದು, ಧರ್ಮ ಗುರುಗಳಾಗಿರ್ಬೋದು, ಎಲ್ಲರನ್ನ ಆಹ್ವಾನಿಸಿ ಉಪನ್ಯಾಸ ನೀಡುವುದರ ಮೂಲಕ ಜನರಲ್ಲಿರ್ತಕ್ಕಂಥ ಒಂದು ವ್ಯಸನಗಳನ್ನ, ಚಟಗಳನ್ನ ಬಿಡಿಸುವಂತ ಕೆಲಸ ಮಾಡ್ತಾ ಇದ್ರು. ನಮ್ಮ ಶಾಲೆಯಲ್ಲೂ ಕೂಡ ನಮ್ಮ ಮುಖ್ಯ ಗುರುಗಳು ಸುಮಾರು ಜನ ಉಪನ್ಯಾಸಕರನ್ನ ಕರೆಸಿ ದಿಶಾ ಒಂದು ಕಾರ್ಯಕ್ರಮದಲ್ಲಿ ತಮಗೂ ಕೂಡ ಉಪನ್ಯಾಸ ನೀಡ್ತಾರೆ. ಉದ್ದೇಶ ಊರಲ್ಲಿ ಜಗಳಾಡ್ರಿ, ಬಲಿಯಾಡ್ರಿ, ಸಾಯಿರಿ ಅಂತಲ್ಲ. ಅದೇನಾಗಿದ್ದ ಒಂದು ಒಳ್ಳೆಯ ಜನಪ್ರತಿನಿಧಿಗಳಾಗ್ಲಿ, ಗ್ರಾಮದಲ್ಲಿ ಒಳ್ಳೆಯವರಾಗ್ಲಿ ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲ ಕಾರ್ಯಕ್ರಮ ಕೊಡ್ತಾ ಇಲ್ಲ. ಹಂಗೆ ಇವರು ಕಾರ್ಯಕ್ರಮ ನೀಡ್ತಕ್ಕಂಥದ್ದೇ. ಜೊತೆಗೆ ಅವರ ಜನ್ಮದಿನ August ಒಂದಿರೋದ್ರಿಂದ ರಾಜ್ಯ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ ರಾಜ್ಯಾದ್ಯಂತ ಈ ದಿನವನ್ನ ವ್ಯಸನ ಮುಕ್ತ ದಿನಾಚರಣೆಗೆ ಆಚರಣೆ ಮಾಡಿ ಅಂತಕೊಂಡು ಆದೇಶವನ್ನು ನೀಡ್ತದೆ. ಹಾಗಾಗಿ ಇವತ್ತಿನ ದಿನ ನಾವೇನ್ ಮಾಡ್ತಾ ಇದೀವಿ, ಜಿಲ್ಲಾ ಮಟ್ಟದಾಗ, ತಾಲೂಕು ಮಟ್ಟದಾಗ, ಎಲ್ಲಾ ಒಂದು ಇಲಾಖೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಮತ್ತು ಎಲ್ಲರ ಸಮ್ಮುಖದಲ್ಲಿ ಆಚರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಾವೆಲ್ಲ ಏನ್ ಮಾಡಬೇಕಪ್ಪ ಅಂದ್ರೆ ಇವತ್ತಿನ ದಿನ ಒಂದು ಪ್ರತಿಜ್ಞೆಯನ್ನ ಮಾಡ್ಬೇಕು. ಎದ್ದು ನಿಂತ್ಕೋಬೇಕು, ತಮ್ಮ ಬಲಗೈಯನ್ನ ಮುಂದೆ ಚಾಚಬೇಕು, ಮುಂದೆ ಇದ್ದವ್ರು ಹೆಗಲಿನ ಕೈ ಇಟ್ಟು ಹೊಸಬಾರ್ದು. ಬೇಗ ಬೇಗ ಸಾವಧಾನ್, ಕ್ಲಾಸ್ ಕ್ಲಾಸ್ ಸಾವಧಾನ್, ಕ್ಲಾಸ್. ಇವತ್ತಿನ ದಿನ ಪ್ರತಿಜ್ಞಾವಿಧಿಯನ್ನ ಮಾಡ್ತಾ ಇದ್ದೀವಿ. ಆ ಪ್ರತಿಜ್ಞಾವಿಧಿಯನ್ನ ಏಯ್ ಯಾರು ಮಾತನಾಡದೆ ಕೇವಲ ಪ್ರತಿಜ್ಞಾವಿಧಿಯ ಶಬ್ದಗಳು ಮಾತ್ರ ಏಕರೂಪ ಬರಬೇಕು, ಹಿಂದ ಮುಂದೆ ಬರುವ ಮಾದಕ ವಸ್ತು, ತಂಬಾಕು ವಸ್ತುಗಳ ಸೇವನೆಯು ನನಗೆ ಮತ್ತು ಮಾನವ ಸಮಾಜಕ್ಕೆ ಮಾರಕವೆಂದು ಇದರಿಂದ ಮಾನವನ ದೇಹವಲ್ಲದೆ ಮನಸ್ಸು ಮತ್ತು ಸ್ವಾಸ್ಥ್ಯ, ಸಮಾಜ ಅನಾರೋಗ್ಯ ಪೀಡಿತವಾಗುತ್ತಿರುವುದು ಮತ್ತು ಗ್ರಾಮೀಣ ಹಾಗೂ ನಗರ ಪ್ರದೇಶದ ಯುವಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಆರ್ಥಿಕ, ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ. ಆದ್ದರಿಂದ ಪೂಜ್ಯ ಮಾನೀಪ್ರ Doctor ಮಹಾಂತ ಶಿವಯೋಗಿ ಸ್ವಾಮೀಜಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಎಂದು ಪ್ರತಿಜ್ಞಾವಿಧಿ ಕೈಗೊಳ್ಳುತ್ತೇನೆ. ಜೈ ಜವಾನ್.